ಮಾದಪ್ಪ.
ಗೈಸ್, ನೋಡಿ ಗೈಸ್.
ಮಂಗುನಿಂದ ಮಾವ.
Happy birthday.
Hi friends, welcome to YouTube channel.
ಹಿಂಗ್ ಬರ್ಬೇಕು, ಹಿಂಗೆ.
ತೆಗಿಲ.
ಎಲ್ಲಿಪ್ಪ? ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಾ, ಇದು ತ್ರಿವೇಣಿ ಸಂಗಮ, ಕಾವೇರಿ ಕಪಿಲಾ ಸಂಗಮ, ಮೂರು ನದಿಗಳು ಸೇರೋಂಥ ಜಾಗ. ಇಲ್ಲಿ 5 ವರ್ಷಕ್ಕೊಂದ್ಸಲ ಪೂಜೆ ಆಗೋದಾ? ಕುಂಭಾಭಿಷೇಕ. 5 ವರ್ಷಕ್ಕೊಂದ್ಸಲ ಇಲ್ಲಿ ಕುಂಭಾಭಿಷೇಕ ಆಗುತ್ತೆ. ನೋಡಿ, ಇಲ್ಲಿ ತೆಪ್ಪ ಎಲ್ಲ ಇದೆ. ಇಲ್ಲಿ ಬಂದ್ರೆ ಆ ತೆಪ್ಪದಲ್ಲಿ ನೀವು ಅಲ್ಲಿ ಹೋಗಿ ನೋಡ್ಕೊಂಡು ಬರ್ಬೋದು. ಅದು ಸಂಗಮ ಆಗೋ ಪ್ಲೇಸ್ ಕೂಡ ನಿಮ್ಗೆ ಕಾಣಿಸುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ನಾವು ಇಷ್ಟು ಮೈಸೂರು ಹತ್ತತ್ರ ಅದು ಎಷ್ಟು ಒಳ್ಳೊಳ್ಳೆ ಪ್ಲೇಸ್ಗಳಿದೆ, ನಾವು ನೋಡೋಕೆ ಬಂದೇ ಇರಲ್ಲ. ನಾನು ಕೂಡ ಫಸ್ಟ್ ಟೈಮ್ ಬಂದಿರೋದು.
ಹೆಂಗನ್ಸ್ತೈತೆ ವಾಮಿಟಿಂಗ್ ಫೀಲಿಂಗ್ ಎಲ್ಲ? ಯಾಕೆ?
ದಕ್ಷಿಣ ಕಾಶಿ ಅಲ್ವಾ ಇದು? ಫೇಮಸ್ ಅಲ್ವಾ ನಿಮ್ಗೆ ಇದು?
ವೀರು, ಎಷ್ಟನೇದಪ್ಪ ಇಡ್ಲಿ ತಿಂತಾರದ್ ನೀನು?
ಏನು?
ಮೂರಾಯ್ತಲ್ವಾ ಈಗ ಟೋಟಲ್? ಮೂರು ಇಡ್ಲಿ ಆಯ್ತಲ್ವಾ? ಮನೇಲಾದ್ರೆ ಇಡ್ಲಿ ಸೇರಲ್ಲ ನಿಂಗೆ. ಹೋಟೆಲ್ ಇಡ್ಲಿ ಆದ್ರೆ ಮೂರ್ ಮೂರ್ ಸೇರುತ್ತಮ್ಮ.
ಹಾ, ಆಮೇಲೆ ಹೇಳು ವೀರು. ಓ, ಏನಮ್ಮ? ಅರಿತಾಗಲೇ.
ಏನಪ್ಪ, ಏನು ಹುಡುಕ್ತೀಯಾ? ಆನೆ ಹುಡುಕ್ತೀಯಾ? ನಿಲ್ಸ್ಬಿಟ್ಟು ಆನೆ ಹುಡುಕ್ಬೇಕಾ? ಓ, ಬರ್ತಾರೆ ಫಾರೆಸ್ಟ್ ನಿಂಗೆ. ಯಾಕೆ ಬರ್ತಾರೆ? ಇದು ಕಾಡು ತಾನೆ? ಹೌದು, ಕಾಡಲ್ಲಿ ನಂಗೆ ನಿಲ್ಸ್ಬಾರ್ದು ಮಗ್ನೆ. ಯಾಕೆ ನಿಲ್ಸ್ಬಾರ್ದು? ಹಾ. ಪ್ರೊಹಿಬಿಟೆಡ್ ಅದೆಲ್ಲ. ಮತ್ತೆ ಎಲ್ಲರೂ ನಡ್ಕೊಂಡೇ ಬರ್ತಿದ್ದಾರೆ, ಅವರೆಲ್ಲ ಇದೇ ಊರು, ಅವ್ರಿಗೆ ಗೊತ್ತಿರುತ್ತೆ ಏನಿದೆ ಏನಿಲ್ಲ.
ನಾವಿಬ್ರು ನೋಡಿ, ಗೊತ್ತಿಲ್ಲ, ಅದರ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡ್ ಬಂದಿದೀವಿ. ಓಡ್ರು.
ಹಂಗ್ ಹೋಗ್ತಾರೆ ಬಿಡು.
ಕುಳಿತು ಕೋತಿ.
ಹ್ಞೂ, ಹೌದು, ಕಿತ್ಕೊಳ್ಳುತ್ತೆ. ಕಾರಲ್ಲಿ ಕುತ್ಕೊಂಡ್ಬಿಡ್ತೀರಾ?
ಹಾಯ್ ಕೋತಿ.
ಏನ್ ಕಿತ್ಕೊಳ್ಳ?
ಒಳಗೆ ಬನ್ನಿ, ಹಿಡ್ಕೊ, ನೀನು ಹಿಡ್ಕೊ.
ಕಿತ್ಕೊತು. ಒಂದು ಕೋತಿ.
ಇನ್ನೊಂದ್ ತಗೊಳ್ಳ?
ಎಷ್ಟಿದೆ ಹೇಳಿತರ ಟರ್ನಿಂಗ್ಸ್?
27. 27.
7. ಅವಳ ಮಾತು ಕೇಳು.
27.
20.
27? ನಿಜನಾ ದೀಪ? ಕಾಳು ಕಡಲೆಕಾಳು ಇಷ್ಟೊಂದು ಬಿಕ್ಲಿಕ್ಕೆ ಬರ್ತಿದೆ.
ನಿಂತೆ ಹೋಯ್ತಲ್ಲ.
ಬಂತಾ? ನಿಂತೆ ಹೋಯ್ತು ಕ್ಯಾಮ್ರಾ ಬಂದ ತಕ್ಷಣ. ಓ
ನಮ್ಮವ್ರು ನೆನ್ಸ್ಕೊತಾ ಇರ್ತಾರೆ.
ಹೌದೌದು, ಪಾಪ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ರಲ್ಲ ರಮೇಶ್ ಅಣ್ಣನ.
ತಿಂಡಿ ಟೈಮ್ ಅಲ್ವಾ?
ಓ, ತಿಂಡಿ ಕೊಡ್ತಿಲ್ಲ ನನ್ನ ಹೆಂಡತಿ.
ಅದು ದೋಸೆ ಬೇರೆ ಕಣೆ ಇವತ್ತು.
ಪುಷ್ಪಟಿ 11 ಗಂಟೆ.
ದೋಸೆ ಹಾಕತ್ತಾ ಇರ್ಬೇಕು, ಅವಾಗ ನೆನ್ಸ್ಕೊತಾ ಇರ್ತಾರೆ.
ಅದಕ್ಕೆ ಪಾಪ ನನ್ನ ಹೆಂಡತಿ ದೋಸೆ ಹಾಕ್ತಾ ಊಟಗಳಲ್ಲಪ್ಪ, ಅದಕ್ಕೆ ನೆನ್ಸ್ಕೊಂತವ್ರೆ. ಉಘೇ ಮಾದಪ್ಪ!
ಅಥವಾ
ಉಘೇ ಮ್ಯಾಲೆ ಚೆಲ್ಲಿದರು ಮಲ್ಲಿಗೆಯ ಬಾನ ಸೂರೇರಿ ಮ್ಯಾಲೆ.
ನೋಡಿ ಹೆಂಗ್
ದೀಪ ಹೋಗ್ಬೇಕು.
ಸುಪ್ಪಿ ನಮಗೂ ಹೋಗ್ಬಿಡು.
ಇರು, ಕಲೆ ಕಲೆ ಅದು. ದರ್ಶನ ತುಂಬಾ ಚೆನ್ನಾಗಾಯ್ತು. ನಿನ್ನೆ ಸೋಮವಾರ ಆಗಿರೋದ್ರಿಂದ ಅಷ್ಟು ರಶ್ ಇಲ್ಲ. ನಿನ್ನೆ ತುಂಬಾ ರಶ್ ಇರುತ್ತೆ, ಇದು ಮಂಗಳವಾರ ಅಲ್ಲ, ಅಷ್ಟು ರಶ್ ಇಲ್ಲ. ಎರಡೆರಡು ಸಲ ನಾವು ದರ್ಶನ ಮಾಡಿದ್ವಿ, ತುಂಬಾನೇ ಖುಷಿ ಆಗ್ತಿದೆ. ಈಗ ಅನ್ನ ದಾಸೋಹಕ್ಕೆ ಹೋಗ್ತಾ ಇದೀವಿ, ಊಟ ಮಾಡ್ಕೊಂಬರೋಣ ಅಂತೇಳಿ. ಎಲ್ಲರಿಗೂ ಮಹದೇಶ್ವರ ಒಳ್ಳೇದ್ ಮಾಡ್ಲಿ, ಸುಖಿ ಜೀವನ ನಿಮ್ಮದಾಗ್ಲಿ. ಊಟ ಮಾಡಿದ್ವಿ, ಊಟ ತುಂಬಾ ಚೆನ್ನಾಗಿತ್ತು.
ಹಾಂ
ಪಲ್ಯ, ಹುರುಳಿಕಾಳು ಪಲ್ಯ ಎಲ್ಲ.
ಹಾಂ.
ಊಟ ಮುಗಿಸಿ ಇವಾಗ ಹೋಗ್ತಾ ಇದ್ದೀವಿ ನಮ್ಮ ವೆಹಿಕಲ್ ಕಡೆ.
ನೆಕ್ಸ್ಟ್ ಎಲ್ಲಿಗೆ?
ನೆಕ್ಸ್ಟು ನೋಡೋಣ. ಯಾವ್ದದು ಕೊಡೆ?
ವ್ಲಾಗ್ ಮಾಡ್ತಾ ಇರ್ತೀವಿ.
ಯಾವ್ದದು?
Hogenakkal falls.
Hogenakkal ಅಂತಿದ್ದೀನಿ.
Hogenakkal falls.
Hogenakkal ಫಾಲ್ಸ್ಗೆ ನೀರಿದೆಯಾ ಕೇಳ್ಕೊಂತೀವಿ.
Hogenakkal falls.
ನೀರಿದೆ ಅಂತ ಹೇಳಿದ್ರೆ
ಹೊಗೇನಕಲ್ ಫಾಲ್ಸ್ ಹೋಗಕ್ಕೆ ನಾವು ಬಟ್ಟೆ ತಗೊಬಂದಿಲ್ಲ, ವಾಪಸ್ ಮೈಸೂರಿಗೆ ಹೋಗೋಣ.
ಪ್ಲಾನ್ ಇರ್ಲಿಲ್ಲ ಹೋಗ್ಬೇಕನ್ನೋದು, ಈಗ ಅನಿಸ್ತಿದೆ ಹೋಗ್ಬಿಟ್ಟು ಬರೋಣ. ಇನ್ನು 15-16 ಕಿಲೋಮೀಟರ್ಸ್ ಇದೆ ಅಷ್ಟೇ.
ಹಾಂ
ಸೊ ನೀರಿದ್ರೆ ಹೋಗಿ ಬರೋಣ ಅಂತ ನೋಡೋಣ.
ಹಾಂ
ಅಲ್ಲೆಲ್ಲಾದ್ರೂ ಯಾವ್ದಾದ್ರು ಅಂಗಡಿಗಳಲ್ಲಿ ಒಂದು ನೈಟಿನ ಎಲ್ಲ ತೆಕ್ಕೊಡ್ತೀವಿ ಇವ್ರಿಗೆ.
ಹಾಂ.
ಡ್ಯಾಡಿ ಅಲ್ಲಿದೆ ಇನ್ನ.
ಓ, ಅವ್ರಲ್ಲಿ ಕೂತಿದಾರಲ್ಲಪ್ಪ, ಬನ್ನಿ. ಫೈನಲಿ ಮುಗೀತು ಎಲ್ಲ, ಹೊರಡ್ತಾ ಇದ್ದೀವಿ.
ಸೊ ಫೈನಲಿ ಹೊಗೆನಕಲ್ ಫಾಲ್ಸ್ ನಾವು ಸ್ಕಿಪ್ ಮಾಡ್ಕೊಂಡ್ವಿ, ಯಾಕಂದ್ರೆ ನಾವು ಡ್ರೆಸ್ಸಸ್ ತಗೊಬಂದಿಲ್ಲ, ಪ್ಲಾನ್ ಕೂಡ ಇರಲಿಲ್ಲ ಯಾರಿಗೂ ಕೂಡ, ಹಾಗಾಗಿ ಸ್ಕಿಪ್ ಮಾಡ್ಕೊಂಡ್ವಿ. ಈಗ ಮತ್ತೆ ಟಿ ನರಸೀಪುರ ಹೋಗಿ ಅಲ್ಲಿ ತೆಪ್ಪದಲ್ಲಿ ಹೋಗ್ಬೋದು, ಚೆನ್ನಾಗಿದೆ ಸಂಗಮದಲ್ಲಿ, ಅಲ್ಲಿ ಹೋಗೋಣ ಅಂತ ಪ್ಲಾನ್ ಮಾಡ್ಕೊತಾ ಇದ್ದೀವಿ. ಸೊ ನೆಕ್ಸ್ಟ್ ತ್ರಿವೇಣಿ ಸಂಗಮದಲ್ಲಿ ಅಲ್ಲಿ ನಾನು ವ್ಲಾಗ್ಸ್ ಶುರು ಮಾಡ್ತೀನಿ.
ತ್ರಿವೇಣಿ ಸಂಗಮ.
ನಮ್ಮ ಬೇಬಿ ಮುನ್ಸ್ಕೊಂಡ್ಬಿಟ್ಟಿದೆ, ನಮ್ಮ ಬೇಬಿ. ಓ, ಅವನಿಗೆ ಹೊಗೆನಕಲ್ ಫಾಲ್ಸ್ಗೆ ಹೋಗ್ಬೇಕಾಗಿತ್ತು. ಸೊ ನೆಕ್ಸ್ಟ್ ಟೈಮ್ ಹೋಗೋಣ ಬಂಗಾರಿ, ಆಯ್ತಾ? ಅಲ್ಲಿ ತ್ರಿವೇಣಿ ಸಂಗಮ ತೆಪ್ಪದಲ್ಲಿ ಕೂರಿಸ್ಕೊಡ್ತೀನಿ, ಆಯ್ತಾ? ಹ್ಯಾಪಿ? ಓಕೆ. ಏನೋ ಹೇಳ್ದಂಗಿತ್ತು ಅವಾಗ.
ಹಾಂ, ರಿಸಾರ್ಟಾ?
ಹಾಂ, ಮುಚ್ಕಪ್ಪ ಫಸ್ಟು ಫಸ್ಟು ಕರ್ಕೊಂಡು ಹೋಗಿ, ಹೋದ್ಮೇಲೆ ಹೇಳ್ಬೇಕು.
ತುಂಬ ಚೆನ್ನಾಗಿದೆ ಅಲ್ಲಿ. ಯಾಕಪ್ಪ? ಆಯ್ತು, ಹೋದ್ರಾಯ್ತು. ಫೋನ್ ಮಾಡ್ಲಾ ಈಗಲೇ ಚೆನ್ನಂಗೆ, ಚೆನ್ನಕೇಶವಂಗೆ?
ಮಾಡಿ
ಬರ್ತಾ ಇದ್ದೀವಿ, ಎಲ್ಲರಿಗೂ ಎಣ್ಣೆ ಗಿಣ್ಣೆ ರೆಡಿ ಮಾಡಿರು.
ಮಾಡಿ. ಹಾಂ,
ಅದು IB ಇದೆ ಅವ್ರದ್ದು.
ನಮ್ಗೆ ಅದೆಲ್ಲ ಇಲ್ಲಲ್ಲ, ನಮ್ಗೆ ಏನಿದ್ರು ಒಂದು ವಾಟರ್ ಪ್ಲೇಸ್ ಸಿಕ್ಕಿದ್ರೆ ಸಾಕು.
ಅಲ್ಲ, ಎಣ್ಣೆ ಅಂದ್ರೆ ಏನು ಡ್ರಿಂಕ್ಸ್ ಅಲ್ಲ, ಸನ್ ಪ್ಯೂರು.
<laughs>
ಎಣ್ಣೆ ಅಂದ ತಕ್ಷಣ ಯಾಕೆ ಆ ಥರ ತಿಳ್ಕೊತೀರಿ ಎಲ್ಲರೂ?
ಓ ಹಾಗಲ್ವಾ?
ದೀಪದ ಎಣ್ಣೆ ಇದೆ, ಅಡುಗೆ ಎಣ್ಣೆ ಇದೆ
ಆಹಾ ಹಾಂ
ಅದನ್ನ ಕುಡಿ
ಅಲ್ವಾ?
ಯಾಕೆ ನಿಲ್ಸ್ಬೋದು?
ಅಲ್ವಾ?
ಅಲ್ವಾ ವೀರು? ಲೇಸ್ ಇದೆ ಇಲ್ಲಿ ಪಕ್ಕದಲ್ಲಿ.
ನಮ್ಮ ಮೇಡಮ್ ಅವ್ರು ನೋಡಿ ವಿಭೂತಿನ ಅಳಿಸೇ ಬಿಟ್ಟವ್ರಲ್ಲಪ್ಪ. ಹಾ ನೋಡಿ ಎಂತ stylish aunty,
ನಾನು ಹಾಕಬೇಕಾದ್ರೆ ಹೇಳ್ದೆ
ಏ, ಅದೇ ಎಳ್ಸೋಗಿರೋದ್ ಕಣೆ.
aunty stylish aunty. ಆಹಾ, ಇವ್ರು ಅಳಿಸಿರೋದು. ಓ ನೋಡಿ ಫ್ರೆಂಡ್ಸ್, ಎಷ್ಟು ಸ್ಟ್ರೀಪ್ ಇದೆ ಇಲ್ಲಿ ರೋಡು.
ನೋಡಿ, ಮೇಲೆ ರೋಡ್ ತೋರ್ಸು ಅಲ್ಲಿ.
ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಬಸ್ಸು ಸಖತ್ತಾಗಿ ಪಾಪ ಇಲ್ಲಿ ಬ್ಯಾಲೆನ್ಸ್ ಮಾಡಬೇಕು, ಸಖತ್ ಸ್ಟ್ರೀಪ್ ಇರುತ್ತೆ, ಮೈ ಮೇಲೆ ಬಂದಂಗೆ ಆಗುತ್ತೆ ಫೀಲು.
ತ್ರಿವೇಣಿ ಸಂಗಮಕ್ಕೆ ಹೋಗ್ತೀವಿ ಬನ್ನಿ.
ಸ್ಲಿಪ್ಪರ್ ಹಾಕೊಂಡು ಹೋಗ್ಬೇಕಾ?
ಹಾಕೊಂಡೋಗಿ.
ಕುಂಭಮೇಳ ಜಾಗ ಕರ್ಕೊಂತೀವಿ ಬನ್ನಿ.
ಹೇಗಿದೆ ಫೀಲು ಪ್ರೀತಾ?
ಸೂಪರ್.
ವೀರು, ದೀಪಾ?
ಕಣ್ಣು ತಲೆ ಈ ನೋಡ್ತಾ ಇದ್ರೆ ನೀರು ಹೋಗ್ತಾ ಇದೆ ಅನ್ನೋದು ಅದು ತಪ್ಪ ಅನ್ನಿಸ್ತಾ ಇದೆ. ಎಲ್ಲಪ್ಪ? ಹ್ಞೂ ಹೌದು, ಎಲ್ಲೇ ಕಣಪ್ಪ ಎದ್ದೇ
ಏ ಇಲ್ಲ, ಕೆಸರು ಕೆಸರು ಕೆಸರು. ಮೊಸಳೆ ಎಲ್ಲ ಇಲ್ಲ ಕಂದ ಇಲ್ಲಿ, ಮೊಸಳೆ ಎಲ್ಲ ಇಲ್ಲ ಇಲ್ಲಿ.
ಇರು. ಇದು ನೋಡ್ತಾ ಇದ್ರೆ ಹೋಗ್ತಾ ಇದೀರ ಅನ್ಸುತ್ತಲ್ವಾ? ಹೋಗ್ತಾ ಇದೆ ಕರೆಕ್ಟ್.
ತ್ರಿವೇಣಿ ಸಂಗಮ ಹತ್ರ ಹೋಗ್ತಾ ಇದೀವಿ ನಾವು.
ಮಕ್ಕಳಿಗೆ ಮತ್ತೆ ಎಷ್ಟು ಮಕ್ಕಳು?
ಸಂಗಮ.